ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯ ಮಾಜಿ ಅಧ್ಯಕ್ಷರು, ಸಕ್ರಿಯ ಒಂದು ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ಈ ಭಾಗದ ಭಾರತೀಯ ಜನತಾ ಪಾರ್ಟಿಯ ಯುವ ಮುಖಂಡರು ಕೂಡ. ಇವರು ಭಾರತೀಯ ಜನತಾ ಪಾರ್ಟಿಯ ಆನೇಕಲ್ ಮಂಡಲ ಜನರಲ್ ಸೆಕ್ರೆಟರಿ ಆಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಕಾನೂನು ಪ್ರಕೋಷ್ಠ ಮಂಡಲ ಒಂದು ಸಂಚಾಲಕರಾಗಿ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀ ಸಪ್ಲಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ವೇಣುಗೋಪಾಲ್ .ಎನ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ಹಾ ವೇಣುಗೋಪಾಲ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಆಯಿತು. ತಾವೊಬ್ಬ ಎಜುಕೇಶನ್ ಎಜುಕೇಶನಿಸ್ಟ್ ಕೂಡ, L L B M A ಆಗಿದೆ. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ನನ್ನ ಹೆಸರು ಎನ್ ವೇಣುಗೋಪಾಲ್ ಅಂತ.
ಹ್ಮ್
ನಾವೊಂದು ಬೆಂಗಳೂರು ಗ್ರಾಮಾಂತರ ಪ್ರದೇಶದ ಒಂದು ಪುಟ್ಟ ಹಳ್ಳಿ Heelalige ಗ್ರಾಮದಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ.
ಹ್ಮ್
ನನ್ನ ವಿದ್ಯಾಭ್ಯಾಸ ಬಂದು ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಚಂದಾಪುರದಲ್ಲಿ ವಿದ್ಯಾಭ್ಯಾಸ ಹತ್ತನೇ ತರಗತಿವರೆಗೂ ವ್ಯಾಸಂಗ ಮಾಡಿದೆ. ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಕೋಟೆ ಅಂದರೆ S L N college K R market ಹತ್ರ ಕೋಟೆ ಅಂತ ಇದೆ, ಅದರ ಎದುರುಗಡೆ ಇರ್ತಕ್ಕಂಥ S L N P U ಕಾಲೇಜಲ್ಲಿ ನನ್ನ first year second year P U C ವಿದ್ಯಾಭ್ಯಾಸನ ಮುಗಿಸಿದೆ.
ಓಕೆ ಹಾಂ
ಅದ ನಂತರ ಆರ್ಥಿಕ ಪರಿಸ್ಥಿತಿ ನನಗೆ ಕುಂಠಿತ ಆದಾಗ ಈವ್ನಿಂಗ್ ಸಂಜೆ ಕಾಲೇಜಿನಲ್ಲಿ ನಾನು ಬಿ ಎ ಪದವಿಯನ್ನು ಆರಿಸಿಕೊಂಡು ವಿ ವಿ ಪುರಂ ಕಾಲೇಜಿನಲ್ಲಿ ಸಂಜೆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ನನ್ನ ಪದವಿ ಪದವಿಯನ್ನು ಪೂರ್ಣಗೊಳಿಸುತ್ತೇನೆ.
ಹ್ಞೂ ಓಕೆ ಹಾಂ ಓಕೆ ಹ್ಞೂ ಹ್ಞೂ
ತದನಂತರ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ M A L L B M A ಪದವಿಯನ್ನು ಪಡ್ಕೊಂಡು ಪಡ್ಕೊಂಡಿರ್ತೀನಿ.
ಹಾಂ
ಜಯನಗರದ ಬಿ ಎಸ್ ಲಾ ಕಾಲೇಜಲ್ಲಿ ಎಲ್ ಎಲ್ ಬಿಯನ್ನು ಪರಿಪೂರ್ಣವಾದಂಥ ಒಂದು ಸೆಮಿಸ್ಟರ್ ಪರೀಕ್ಷೆಯನ್ನು ಉತ್ತೀರ್ಣನಾಗಿ ನಾನು ವೃತ್ತಿಯನ್ನು ವಕೀಲ ವೃತ್ತಿಯನ್ನು ಆರಿಸ್ಕೊಂಡಿದ್ದು.
ಹ್ಞೂ ಹಾಂ ಹ್ಞೂ ಓಕೆ
ಒಂದು ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿ ಆ ಆ ನಿಟ್ಟಿನಲ್ಲಿ ನಾನು ಕೆಲಸನ ಮಾಡ್ತಾಯಿದ್ದೀನಿ.
ಓಕೆ ಓಕೆ ಈ ಒಂದು ರಾಜಕಾರಣಕ್ಕೆ ಬರಲಿಕ್ಕೆ ಯಾರಾದರೂ ಮಾರ್ಗದರ್ಶಕರು ಇದ್ರ ತಮಗೆ?
ಈ ಒಂದು ರಾಜಕಾರಣ ಬರೋದಕ್ಕೆ ನನಗೆ ನನ್ನ ರಾಜಕೀಯ ಗುರುಗಳಾದಂಥ ಎಸ್ ಕೃಷ್ಣಾರೆಡ್ಡಿ ಅಂತ ಅವರು ಒಂದು ಬಹಳ ಮುಖ್ಯವಾದ ಪಾತ್ರ ವಹಿಸ್ತಾರೆ ನನ್ನ ಈ ರಾಜಕೀಯ ಜೀವನ.
ಓಕೆ ಹ್ಞೂ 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 ಪ್ರಾರಂಭದಲ್ಲಿ ಅಂತಂದರೆ ಎಲ್ರಿಗೂ ಒಂದು ಕನಸಿರ್ತದೆ. ಇವತ್ತು ತಮ್ಮದು ಎಲ್ ಎಲ್ ಬಿ ಆಯಿತು, ಎಮ್ ಎ ಕೂಡ ಮುಗಿಸಿದ್ದೀರಿ, ಏ ಒಂದು ನೌಕರಿ ಮಾಡಬೇಕು, ಜಾಬ್ ಮಾಡಬೇಕು ಅಂತ ಹೇಳಿ.
ಖಂಡಿತ
ಬಟ್ ಸಡನ್ ಆಗಿ ಈಗ ಇಲ್ಲಿ ರಾಜಕೀಯಕ್ಕೆ ಅಂತಂದ್ರೆ ಧುಮುಕುವಂಥ ಪರಿಸ್ಥಿತಿ ಅಂಥದ್ದು ಏನು ಬಂತು ಸರ್? ತಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಅಂತ ರಾಜಕಾರಣ ಯಾರಾದರೂ ಇದ್ರಾ ಹೇಗೆ?
ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಮೂಲತಃ ಯಾವುದೇ ಥರದ ರಾಜಕಾರಣ ಆಗಲಿ ರಾಜಕೀಯದಲ್ಲಿ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅನುಭವ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಇರಲಿಲ್ಲ.
ಹ್ಞೂ ಓಕೆ
ನಾನೇ ಮೊದಲಿಗೆ ಆಗಿ ಈ ರಾಜಕೀಯ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಮೊದಲ ಅನುಭವ ನನಗೆ ಆಗ್ತದೆ.
ಓಕೆ
ಆಗ
ಹೇಳಿ ಸರ್, ಹೇಳಿ.
ಅನುಭವ ನನಗೇ ಆಗ್ತಾ ಇದೆ.
ಓಕೆ.
ಹಾಗಾಗಿ ಯಾರೂ ನಮಗೆ ರಾಜಕೀಯ ಅನುಭವನ ಹೇಳ್ಕೊಟ್ಟವರಲ್ಲ, ತಿಳಿದವರಲ್ಲ.
ಹ್ಮ್.
ರಾಜಕೀಯವಾಗಿ ನನಗೆ ಆರ್ಥಿಕವಾಗಿ ನನ್ನ ಸಭ ಪ್ರಬಲವಾಗಿ ಮಾಡಿದ್ದು ನನ್ನ ಗುರುಗಳಾದ ಕೃಷ್ಣಾರೆಡ್ಡಿ. ಭಾಳ ಮುಖ್ಯವಾದ, ಆಗಲೇ ಹೇಳಿದ್ದೀನಿ, ಭಾಳ ಮುಖ್ಯವಾದ ನಮ್ಮ ಜೀವನದಲ್ಲಿ ಭಾಳ ಮುಖ್ಯವಾದ ಪಾತ್ರವನ್ನು ಅವರೇ ವಹಿಸ್ತಾರೆ.
ಪಕ್ಷ ಆಯ್ಕೆ ಮಾಡ್ಕೋಬೇಕಾದ್ರೆ ಎಲ್ಲೋ ಗೊಂದಲ ಇತ್ತ, ನಾನು ಆ ಕಡೆ ಕಾಂಗ್ರೆಸ್ಗೆ ಹೋಗ್ಬೇಕು, ಈ ಕಡೆ ಬಿಜೆಪಿ ಹೋಗ್ಬೇಕು ಅಂತೇಳಿ?
ಖಂಡಿತ ಗೊಂದಲ ಇತ್ತು.
ಹಾ.
ಯಾಕಂತ ಹೇಳಿದ್ರೆ ನಮ್ಮ ತಾತ ಮುತ್ತಾತ ಎಲ್ಲ ಕಾಂಗ್ರೆಸ್ನವರೇ, ನಾವೇನು ಹುಟ್ಟು ಬಿ ಜೆ ಪಿಯವರಲ್ಲ.
ಓಕೆ. ಹಾ ಹಾ ಹಾ
ಆಗ ನಮ್ಮ ತಾತ ಮುತ್ತಾತ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾಯಿದ್ರು, ಕಾಂಗ್ರೆಸ್ ಓಟ್ ಹಾಕ್ತಿದ್ರು ಅಷ್ಟೇ, ಯಾವುದೇ ಕಾರ್ಯಕರ್ತ ಕೆಲಸ ಮಾಡ್ತಾರೆ.
ಹ್ಮ್ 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 ಹಾ.
ನನ್ನನ್ನು ಒಂದು ಗುರುತಿಸಿ ಬಿ ಜೆ ಪಿ ಪಕ್ಷಕ್ಕೆ ಕರೆದುಕೊಂಡು ನನಗೆ ಜವಾಬ್ದಾರಿ ಸ್ಥಾನ ಕೊಟ್ಟಿರ್ತಕ್ಕಂಥ ನಾವು ಕೃಷ್ಣಾರೆಡ್ಡಿ, ಅದೇ ಆಗಲೇ ಹೇಳ್ದಲ್ಲ, ನನ್ನ ಗುರುಗಳು ಅವರೇ ನನ್ನ ಗುರುತು ಮಾಡಿ ನನಗೆ ಮೊದಲನೆಯಾಗಿ ರಾಜಕೀಯ ಪ್ರವೇಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು ಅವರೇ ಮೊದಲು.
ಓಕೆ ಓಕೆ ಓಕೆ.
ಅವರೇ ಬಿ ಜೆ ಪಿ ಪಾರ್ಟಿಗೆ ನನ್ನ ಕರ್ಕೊಂಡಿದ್ದು.
ಮೊದಲನೇ ಬಾರಿಗೆ ತಾವು ಎಲೆಕ್ಷನ್ ಎದುರಿಸ್ತೀರಿ, ಹೆಂಗಿತ್ತು ಸರ್ ಅವಾಗಿನ ಅನುಭವ?
ಅನುಭವಕ್ಕಿಂತ ನಾನು ಚುನಾವಣೆ ನಿಲ್ತಕ್ಕೆ ಮುಂಚೆನೆ ನಾನು ಕೆಲವು ನಾಯಕರನ್ನ ಆರಿಸಿ ಕಳಿಸ್ತಾ ಇದ್ದೆ, ಅದರ ಅನುಭವ ನನಗಿತ್ತು.
ಹ್ಮ್. ಓಕೆ. ಓಹೋ.
ಹಾಗಾಗಿ ನಾನೇ ಅಭ್ಯರ್ಥಿ ಆದಾಗ ನನಗದೇನು ಕಷ್ಟ ಅಂತ ಗೊತ್ತಾಗಲಿಲ್ಲ.
ಹ್ಮ್. ಓಹೋ.
ಹಾಗಾಗಿ ನನಗೆ ಅದೇನು ಕಷ್ಟ ಅಂತ ಗೊತ್ತಿಲ್ಲ. ಯಾಕಂದರೆ ನಾನು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಈ ಸಾಮಾನ್ಯ ಕಾರ್ಯಕರ್ತನಾಗಿ ಎರಡು ಸದಸ್ಯರನ್ನ ನಾನು ಪಂಚಾಯತಿಗೆ ಕಳಿಸ್ಕೊಟ್ಟು ನಾನು ಅವ್ರ ಪರವಾಗಿ ಕೆಲಸ ಮಾಡಿ ಓ ಆ ನಿಟ್ಟಿನಲ್ಲಿ ನನಗೆ ಅದು ಸಂಪೂರ್ಣ ತಕ್ಕಂಥ ನನಗೆ ವಿಷಯ ಗೊತ್ತಿರೋದ್ರಿಂದ ನಾನು ಅಭ್ಯರ್ಥಿ ಆದಾಗ ನನಗೇನು ಕಷ್ಟ ಅನ್ಸುತ್ತೆ.
ಓಕೆ. ಹಾಂ ಹಾಂ ಹಾಂ. ಹ್ಮ್. Okay okay okay. Already ತಾವು ಬೇರೆಯವ್ರನ್ನ ಬೆಳೆಸುವಂತ ಒಂದು ಗುಣನೇ ತಾವು ಹೊಂದಿದ್ರಿ ಸರ್.
ಇದೆ, ಇಟ್ಕೊಂಡಿದ್ದೀವಿ ಅದನ್ನು. ಯಾಕಂದರೆ ಎಲ್ಲರೂ ಅಲ್ಲಿ ಹೋಗಿ ನಾವು ಒಂದು ಒಂದಾಗಿ ಎಲ್ಲರಲ್ಲಿ ನಾವು ಇರ್ಬೇಕನ್ನೋದು ನಮ್ಮ ಆಸೆ ಇದೆ.
ಹ್ಮ್. ಪುರಸಭೆ ಅಧ್ಯಕ್ಷರಾಗಿ ತಾವು ಕಾರ್ಯವನ್ನು ನಿರ್ವಹಿಸ್ತೀರಿ ಚಂದಾಪುರದ್ದು. ಆ ಅದರ ಒಂದು ಅಭಿವೃದ್ಧಿ ತಮಗೆ ಯಾವ ರೀತಿ ಸವಾಲಾಗಿತ್ತು ಸರ್ ಆ ಟೈಮಲ್ಲಿ?
ನೋಡಿ, ನಾನು ಒಬ್ಬ ಮೀಸಲು ಕ್ಷೇತ್ರದ ಅಭ್ಯರ್ಥಿ.
ಹ್ಮ್.
ನಾನು ನನಗೆ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ನನಗೆ ಈ ವಾರ್ಡ್ ಸಮಿತಿ ಬಂದಾಗ, ವಾರ್ಡ್ ವಿಂಗಡಣೆ ಆದಾಗ ನನಗೆ ಎಲ್ಲೂ ನಿಲ್ಲಕ್ಕೆ ಜಾಗ ಇರಲಿಲ್ಲ.
ಓಕೆ. ಹ್ಮ್. ಓಕೆ.
ನನಗೆ ಸಾಮಾನ್ಯ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದವರು ಬಿ ಜೆ ಪಿ ಪಕ್ಷ.
ಓಕೆ.
ಆ ಪಕ್ಷದಲ್ಲಿ ಸಿದ್ಧ ಕೃಷ್ಣಾರೆಡ್ಡಿಯನ್ನು ನಾನು ಗುರ್ತು ಮಾಡಿ ನನಗೆ ಆ ಜವಾಬ್ದಾರಿ ತಕ್ಕಂಥ ಒಂದು ಬಿ ಫಾರ್ಮನ್ನು ಕೊಟ್ಟು ನೀನು ಆರಿಸಿ ಬರಲೇಬೇಕಂತೇಳಿ ನನಗೆ ಆಶೀರ್ವಾದ ಮಾಡಿದ್ರು.
ಹಾಂ. ಓಕೆ.
ನಾನು ಜನರ ಬಳಿ ಹೋದೆ, ಅದೇ ರೀತಿ ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದೆ.
ಹಾಂ. ಹ್ಮ್. ಹ್ಮ್.
ಗೆದ್ದು ಮತ್ತೆ ಪುರಸಭೆಗೆ ಮೊದಲನೇ ಅವಧಿಯಲ್ಲೇ ಮೊದಲನೇ ಪುರಸಭೆ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸೋಕ್ಕೆ ನಾನು ಸಾಧ್ಯ ಆಯಿತು ನನಗೆ.
ಹ್ಮ್. ಹ್ಮ್. ಸಾಮಾನ್ಯ ಕ್ಷೇತ್ರದಲ್ಲೇ ತಾವು ಗೆಲ್ತೀರಿ ಸರ್, ಅವಾಗ ಎಷ್ಟು ಖುಷಿ ಆಯ್ತು ಸರ್ ತಮಗೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತೀನಿ
ಯಾಕಂದ್ರೆ ಗೆದ್ದು ಬಂದಾಗಲೇ ಗೊತ್ತಾಗ್ತದೆ, ಓ ನಾನು ಅವ್ರ ಮನ್ಸಲ್ಲಿ ಇದ್ದೀನಿ ಅಂತೇಳಿ.
ಖಂಡಿತ.
ಹಾ.
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನೇ ಹೇಳಿರೋದು, ಲೇಖನಿ ಕತ್ತಿಗೆ ಅರ್ಥವಾದದ್ದು, ಜ್ಞಾನ ಅದಕ್ಕಿನ್ನೂ ಮಿಗಿಲಾಗಿದೆ.
ಹಾ. ಹ್ಮ್. ಸರಿ ಹೌದು. ಹ್ಮ್. ಹ್ಮ್.
ಆ ಒಂದು ಜ್ಞಾನಶಕ್ತಿ ಭಗವಂತ ನಮಗೆ ಕೊಟ್ಟಿರೋದ್ರಿಂದ ಆ ನಿಟ್ಟಿನಲ್ಲಿ ಗೆದ್ದು ಬಂದೆ, ತುಂಬ ಸಂತೋಷ ಆಯಿತು.
ಓಕೆ. ಹಾ.
ಅದ್ರ ಜೊತೆಯಲ್ಲಿ ತುಂಬ ಜವಾಬ್ದಾರಿನೂ ಬಂತು.
ಓಕೆ.
ನನ್ನ ನನಗೆ ಇಷ್ಟೊಂದು ಜವಾಬ್ದಾರಿ ಕೊಟ್ಟಿದ್ದಾರಲ್ಲ, ನಾನು ಏನಾದರೂ ಒಂದು ಕೆಲಸ ಮಾಡಬೇಕು, ನಾನು ಏನಾದರೂ ಒಂದು ನನ್ನ
ಹಾ.
ಒಂದು ಒಂದು ಗುರುತಾಗಿ ಇರಬೇಕು ಈ ಈ ಲೋಕ ಸ್ಥಳೀಯ ಸಂಸ್ಥೆಯಲ್ಲಿ ಅಂತ ನಿಟ್ಟಿನಲ್ಲಿ ನಾನೊಂದು ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ ಒಂದು ಹುರುಪು ಹುಮ್ಮಸ್ಸು ಬಂತು ಸರ್.
ಅವ್ರಿಗೂ ಹುಮ್ಮಸ್ಸು ಬಂತು.
ವಿಶೇಷವಾಗಿ ಚಂದಾಪುರ ಪುರಸಭೆಯಲ್ಲಿ ತಾವು ಅಧ್ಯಕ್ಷರಾಗಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ?
ಖಂಡಿತ ನಾನು ಪುರಸಭೆ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಪುರಸಭೆ ಅಧ್ಯಕ್ಷನಾಗಿ ಆಯ್ಕೆಯಾಗಿ ಬಂದಾಗ ಮೊದಲನೇಯಾಗಿ ಅಧ್ಯಕ್ಷನಾಗಿ ಅನುಭವದ ಕೊರತೆ ಇತ್ತು, ಕಷ್ಟ ಆಯಿತು, ಸ್ಲೋ ಆಯಿತು.
ಓಕೆ. ಅಂದ್ರೆ ಕಲೀಲಿಕ್ಕೆ ಸುಮಾರು ಟೈಮ್ ಬೇಕಾಗ್ತದೆ ಸರ್.
ನಾನು ಒಂದು ಆರು ತಿಂಗಳ ಕಾಲ ಆರು ತಿಂಗಳ ಕಾಲ ಪುರಸಭೆ ಅಂದರೆ ಏನು, ಪುರಸಭೆಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಹೆಂಗಿದೆ, ಅದು ಬಿಟ್ಟು ಆಡಳಿತ ವ್ಯವಸ್ಥೆ ಬಿಟ್ಟು ಬೇರೆ ಹೊರಗಡೆ ಪ್ರಪಂಚ ಹೆಂಗಿದೆ, ಆ ಒಂದು ವಿಚಾರದಲ್ಲಿ ನನಗೆ ತುಂಬ ಕೊರತೆ ಇತ್ತು.
ಹ್ಮ್ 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 ಓಕೆ.
ಯಾಕಂತ ಹೇಳ್ತಿದ್ರೆ ನಮ್ಮ ಭಾಗದಲ್ಲಿ ಪಂಚಾಯತಿ ಎಲ್ಲರೂ ಪಂಚಾಯತಿ ಜ್ಞಾನದಲ್ಲೇ ಇರ್ತಕ್ಕಂಥ ಸಾಮಾನ್ಯ ಜನರಿದ್ರು.
ಹಾ.
ನಾವು ಸಾಮಾನ್ಯ ಎಲೆಕ್ಟೆಡ್ ಮೆಂಬರ್ಸ್ ಎಲ್ಲನೂ ಸ ಪಂಚಾಯತಿ ಏನಿದೆ ಅದನ್ನು ಮಾತ್ರ ನಾವು ವಿಷಯ ತಿಳ್ಕೊಂಡಿದ್ವಿ.
ಹ್ಮ್
ಮೊದಲನೇ ಆಗಿ ಪುರಸಭೆ ಆದಾಗ ನಮಗೆ ಅದರ ಜ್ಞಾನದ ಕೊರತೆ ಇತ್ತು.
ಹ್ಮ್ ಓಕೆ.
ಹಾಗಾಗಿ ಸುಮಾರು ಆರು ತಿಂಗಳ ಕಾಲ ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು.
ಹ್ಮ್ ಹಾ ಹಾ ಬಟ್ ತಮಗೇನು ಸಮಸ್ಯೆ ಅಂತಂದ್ರೆ ಆಗಿಲ್ಲ ಇರ್ಬೋದು, ಯಾಕಂದ್ರೆ ತಾವೊಬ್ರು ಎಜುಕೇಶನಿಸ್ಟ್, ಅಲ್ಲಿದೊಂದು ಸಿಸ್ಟಮ್ ಅನ್ನು ತಿಳ್ಕೊಳ್ಳೋದು ಅವಶ್ಯಕತೆ ಇಷ್ಟಷ್ಟೇ.
ಹಾಂ
ಸುಮಾರು ಎಷ್ಟು ಮೊತ್ತದ ಕೆಲಸ ಕಾರ್ಯ ಆಗಿದೆ ಸರ್?
ನೋಡಿ, ಈಗ ನಾನು ಮೊದಲನೇ ಅವಧಿಗೆ ಅಧ್ಯಕ್ಷನ ಕೆಲಸ ಏನು ಶುರು ಪ್ರಾರಂಭ ಮಾಡಿದ್ಮೇಲೆ ಮೊದಲಿಗೆ ನಾನು ಕಣ್ಮುಂದೆ ಬಂದಿದ್ದು ನೀರಿನ ಸಮಸ್ಯೆ.
ಹಾ. ಓಕೆ.
ಆ ಸಂದರ್ಭದಲ್ಲಿ ಬರಗಾಲ ಘೋಷಿತ ಪ್ರದೇಶ ಆಗಿ ನಮ್ಮ ಆನೇಕಲ್ಲು ಘೋಷಣೆ ಆಗಿತ್ತು ಸರ್ಕಾರದಿಂದ.
ಹಾ ಹಾ ಓಕೆ.
ಅಂತರ್ಜಲ ಮಟ್ಟ ಇರಲಿಲ್ಲ. ಆಮೇಲೆ ನೀರಿನ ಸಮರ್ಪಕ ಬಳಕೆ ಮಾಡೋದಕ್ಕೆ ಬೋರ್ವೆಲ್ಸ್ ನೀರು ಕೊರತೆ ಆಗಿತ್ತು.
ಹಾ ಹಾ
ಈ ಸಮಸ್ಯೆಗಳೆಲ್ಲ ಬಂದಾಗ ತುರ್ತಾಗಿ ಆ ಒಂದು ಕಾಮಗಾರಿಯನ್ನು ಕೈಗೊಳ್ಳಲಿಕ್ಕೆ ನನಗೆ ನಮ್ಮ ಪುರ ಪೌರಾಡಳಿತ ನಿರ್ದೇಶಕರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಸಂಪೂರ್ಣವಾಗಿ ನನಗೆ ಸಹಮತ ಕೊಟ್ಟು ನಾನು ಆ ಸಂದರ್ಭದಲ್ಲಿ ಆ ಅನುದಾನನ ಬಳಸಿಕೊಂಡು ಕೆಲಸ ಮಾಡಲಿಕ್ಕೆ ತುಂಬ ಅನುಕೂಲ ಆಯಿತು.
ಹಾ ಹಾ ಓಕೆ. ಹಾ ಹಾ
ಆ ಒಂದು ಸಮಸ್ಯೆನ ಬಗೆಹರಿಸೋದಕ್ಕೆ ಭಾಳ ಅನುಕೂಲಕರ ವಾತಾವರಣ ಸೃಷ್ಟಿ ಮಾಡಿಕೊಟ್ರು.
ಹ್ಮ್. ಚರ್ಚೆ ಮಾಡುವಾಗ ತಾವು ಹೇಳ್ತಿದ್ರಿ ಸುಮಾರು ಹತ್ತು ಕೋಟಿಯಷ್ಟು ಅನುದಾನ ಬೇರೆ ಒಂದು ಇದರಿಂದನೂ ಕೂಡ ತಂದು ಮಾಡಿದಿರಿ ಅಂತೇಳಿ.
ಹೌದು ಹೌದು.
ವಿಶೇಷವಾಗಿ ಇಲ್ಲಿ ಸರ್ ಈಗ ಸಿ ಸಿ ರೋಡ್ ಮತ್ತೆ ಡ್ರೈನೇಜ್ ಎಲ್ಲ ಯಾವ ತರ ಇತ್ತು? ಆ ಸಿ ಸಿ ರೋಡ್ ಎಲ್ಲೆಲ್ಲಿ ಮಾಡಿದಿರಿ ವಿಶೇಷವಾಗಿ?
ನೋಡಿ, ಈಗ ನೀವು ಹೇಳಿದ ನಿಜನೇ.
ಹಾ
ಪಂಚಾಯತಿ ಇದ್ದಾಗ ಅನುದಾನದ ಕೊರತೆ ಭಾಳ ಕಮ್ಮಿ ಇತ್ತು.
ಹಾ
ಅದರಲ್ಲಿ ವರ್ಗ ಒಂದಂತ ಒಂದು ಒಂದು ವಿಭಾಗ ಇದೆ. ಆ ವರ್ಗ ಒಂದಲ್ಲಿ ಕೆಲಸ ಸಣ್ಣ ಪುಟ್ಟ ಕೆಲಸ ಎಷ್ಟಂದ್ರೆ ಒಂದು ಐದು ಲಕ್ಷ ಆರು ಲಕ್ಷ ಅಷ್ಟೇ ಕೆಲಸ ಆಗ್ತಾ ಇದ್ದಿದ್ದು.
ಹಾ ಹ್ಮ್ ಹ್ಮ್ ಹ್ಮ್
ಭಾಳ ದೊಡ್ಡ ಮಟ್ಟದಲ್ಲಿ ಏನು ಕೆಲಸ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಓಕೆ.
ಪುರಸಭೆ ಆದಮೇಲೆ ನಮಗೆ ಪುರಸಭೆ ಇರ್ತಕ್ಕಂಥ ಆದಾಯ ಏನೇ ಹೆಚ್ಚು ಇರೋದ್ರಿಂದ ನಮ್ಮದು ಟ್ಯಾಕ್ಸ್ ಕಲೆಕ್ಷನ್ನು ಸುಮಾರು ಐದರಿಂದ ಆರು ಕೋಟಿವರೆಗೂ ಒಂದು ಇಯರ್ಗೆ ಹೆಚ್ಚಳ ಆಗ್ತಾ ಇದೆ.
ಹಾ ಹ್ಮ್ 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 ಹಾ
ಅದ್ರ ಜೊತೆಯಲ್ಲಿ ಸರ್ಕಾರದಿಂದ ಅನುದಾನಗಳು ಫಿಫ್ಟೀನ್ ಫೈನಾನ್ಸ್ ಇರ್ಬೋದು, S F C S F C ಇರ್ಬೋದು, ಸ್ಟೇಟ್ ಫೈನಾನ್ಸ್ ಇರ್ಬೋದು, ಕೇಂದ್ರ ಹಣಕಾಸು ಹದಿನಾಲ್ಕನೇ ಆಯೋಗ ಇರ್ಬೋದು, ಈ ಎಲ್ಲ ಅದರಲ್ಲಿ ಅಲ್ಲೊಂದು ಮೂರು ನಾಲ್ಕು ಕೋಟಿ ಬಂತು.
ಹಾ ಹಾ ಓಕೆ.
ಅದಕ್ಕೆ ವಿಶೇಷವಾಗಿ ನಗರೋತ್ಥಾನ ಒಂದು ಸ್ಕೀಮ್ ಇದೆ, ಯೋಜನೆ ಇದೆ.
ಹಾ ಹಾ
ನಗರೋತ್ಥಾನ ಸ್ಕೀಮಲ್ಲಿ ಅಂತ ಎರಡನೇದಂತಾಗಿ ನಮಗೆ ಸುಮಾರು ಹತ್ತು ಕೋಟಿ ರೂಪಾಯಿನ ಅನುದಾನ ಬಿಡುಗಡೆ ಮಾಡಿದ್ದು. ಆ ಎಲ್ಲ ಅನುದಾನ ಕ್ರೋಢೀಕರಣ ಕಟ್ಕೊಂಡು ಮುನ್ಸಭೆ ಪುರಸಭೆಯ ಅನುದಾನವನ್ನು ಕ್ರೋಢೀಕರಿಸ್ಕೊಂಡು ಸುಮಾರು ಎರಡು ವರ್ಷ ಅವಧಿಯಲ್ಲಿ ಮಳೆ ನೀರು ಚರಂಡಿ ಮತ್ತು ಸಿ ಸಿ ರೋಡ್ಗಳಾಗಲಿ, ಆಮೇಲೆ ಒಳಚರಂಡಿ ವ್ಯವಸ್ಥೆ, ಭಾಳ ಮುಖ್ಯವಾಗಿ ಒಳಚರಂಡಿ ವ್ಯವಸ್ಥೆ ನಮ್ಮ ಭಾಗದಲ್ಲಿ ಇರಲಿಲ್ಲ.
ಓಕೆ. ಹಾ ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಇದನ್ನು ಒಳಚರಂಡಿ ವ್ಯವಸ್ಥೆಯನ್ನು ಕೈಗೊಂಡು ಕಾಮಗಾರಿ ಕೈಗೊಂಡು ಪರಿಪೂರ್ಣವಾಗಿ ಮುಗಿಸಿದ್ದೀವಿ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಹೆಚ್ಚು ಅನುದಾನವನ್ನು ಬಳಕೆ ಮಾಡಿಕೊಂಡು ಎಲ್ಲ ವಾರ್ಡ್ಗಳನ್ನು ಕೆಲಸ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆನ ಬಗೆಹರಿಸಿದ್ದೀವಿ.
ಓಕೆ. ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ಏನೆಲ್ಲ ಒಂದು ಕೆಲಸ ಕಾರ್ಯ ಆಗಿದೆ ಸರ್?
ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಂದಾಗ ನನಗೆ ಅರ್ಥ ಆಗಿಲ್ಲ ನೀವು ಹೇಳಿದ.
ಓಕೆ, ಅಂತಂದ್ರೆ ಎಜುಕೇಶನ್, ಈಗ ಒಂದು ಚಂದಾಪುರ ತಮ್ಮ ಕ್ಷೇತ್ರದ ಭಾಗದಲ್ಲಿ ಶಾಲಾ ಕಾಲೇಜುಗಳು ಇರ್ತದೆ.
ಹ್ಞೂ
ಅಲ್ಲಿ ವಿಶೇಷವಾಗಿ ಅಂತಂದ್ರೆ ಒಂದು ಕಾಂಪೌಂಡ್ಗಳ ನಿರ್ಮಾಣ, ಗಾರ್ಡನಿಂಗ್ ಆಗ್ಬೋದು, ಇಲ್ಲ ಒಂದು ಅವರಿಗೆ ಒಂದು ಫೆನ್ಸಿಂಗ್ ಹಾಕೋದು, ಈ ಥರದ್ದೆಲ್ಲ ಏನಿಲ್ಲ.
ಹಾಂ, ಈಗ ಕರೆಕ್ಟ್. ಈಗ ನೀವು ಸ ಓಕೆ, ನಮ್ಮ ಗ್ರಾಮದಲ್ಲೇ ಸರ್ಕಾರಿ ಶಾಲೆ ಇದೆ.
ಹಾ ಹಾ ಹ್ಮ್
ಜಿಲ್ಲಾಧಿಕಾರಿಗಳು ಒಂದು ಎಕರೆ ಇಪ್ಪತ್ತೈದು ಗುಂಟೆನ ನಮಗೆ ಮಂಜೂರು ಮಾಡಿಕೊಟ್ಟಿದ್ರು.
ಓಕೆ.
ಆ ಒಂದು ದಾಖಲೆಗಳ ಪ್ರಕಾರ ನಮ್ಮ ಗ್ರಾಮದಲ್ಲೇ ಒಂದು ಸುಸಜ್ಜಿತ ಒಳ್ಳೆಯ ಶಾಲೆಯನ್ನು ಒಂದು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹಾಂ ಹ್ಮ್
ಆ ಸಂದರ್ಭದಲ್ಲಿ ತುಂಬ ಅಡಚಣೆಗಳಾದವು.
ಹಾಂ ಓಕೆ.
ಅದನ್ನೆಲ್ಲನೂ ಮೆಟ್ಟಿ ನಿಂತು ನಮ್ಮ ಗ್ರಾಮಸ್ಥರು ನಾವೆಲ್ಲ ಸೇರಿ ಒಂದು ಕಾಂಪೌಂಡ್ ವ್ಯವಸ್ಥೆಯನ್ನು ಮಾಡಿ ಅದರೊಳಗೆ ಒಂದು ಉತ್ತಮ ಶಾಲೆ ಕಟ್ಟಡವನ್ನು ಕಟ್ಟಿ ಆ ಮಕ್ಕಳಿಗೆ ಆಗಲಿ ಶೈಕ್ಷಣಿಕ ವಿದ್ಯಾಭ್ಯಾಸ ಆಗಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿದ್ವಿ.
ಹ್ಮ್ ಹ್ಮ್ ಹಾಂ ಹ್ಮ್
ನೀವು ಕಾರ್ಯಕ್ರಮ ಮುಗಿದ ಮೇಲೆ ನೀವು ಅದೇ ಅದೊಂದು ವಿಸಿಟ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಆ ಶಾಲೆ ಪಕ್ಕದಲ್ಲೇ ಇಲ್ಲೇ ಇದೆ.
okay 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 ಭಾರತೀಯ ಜನತಾ ಪಾರ್ಟಿಯಲ್ಲಿ ತಾವು ಒಂದು ಮಂಡಲ ಸೆಕ್ರೆಟರಿ ಆಗಿ ಕೂಡ, ಜನರಲ್ ಸೆಕ್ರೆಟರಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ.
visit ಮಾಡ್ಕೊಂಡು ಹೋದರೆ ನಿಮಗೆ ಪರಿಪೂರ್ಣವಾದ ವಿವರ ಅಲ್ಲಿ ಸಿಗುತ್ತೆ. ಮಾಡಿ
ಅಲ್ಲಿ ಪಕ್ಷದ ಸಂಘಟನೆ ಆಗ್ಬೋದು, ಸದಸ್ಯತ್ವ ಅಭಿಯಾನ ಆಗ್ಬೋದು, ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದಿರಿ ಸರ್?
ನಾನು ಮೊದಲಿಗೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಭಾರತೀಯ ಜನತಾ ಪಕ್ಷ ಪಾರ್ಟಿಯ ಎಸ್ ಸಿ ಮೋರ್ಚಾದಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್ ಓಕೆ.
ಆ ಸಂದರ್ಭದಲ್ಲಿ ನನ್ನದೇ ಆದಂಥ ಒಂದು ಸಮುದಾಯವನ್ನು ಗುರುತು ಮಾಡಿ ನಾನು ಅಲ್ಲಲ್ಲಿರ್ತಕ್ಕಂಥ ಒಳ್ಳೆ ಒಳ್ಳೆ ಕಾರ್ಯಕರ್ತರನ್ನ ಬೆಳೆಸಿ ಒಳ್ಳೆ ಒಳ್ಳೆ ಕಾರ್ಯಕರ್ತರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿ, ನೀವೆಲ್ಲ ಕೆಲಸ ಮಾಡಬೇಕಪ್ಪ, ನೀವೆಲ್ಲ ಒಂದು ಮುಂದೆ ಒಂದು ದಾರಿಯಲ್ಲಿ ಈ ಈ ದೇಶನ ಒಳ್ಳೆ ಪ್ರಜೆಗಳಾಗಿ ಆಳಬೇಕು ಅನ್ನೋ ಒಂದು ಮನಸ್ಸು ದೃಢ ನಿರ್ಧಾರನ ಅವ್ರ ಮನಸ್ಸಲ್ಲಿ ಬರಂಗೆ ಮಾಡಿ ಅವರು ಸಂಘಟನೆ ಮಾಡಿ ಒಂದು ಸಂಘಟನೆ ಶಕ್ತಿಯುತವಾಗಿ ಬೆಳೀಲಿಕ್ಕೆ ನಾನು ಸಹಕಾರ ಮಾಡಿದೆ.
ಹ್ಮ್ ಓಕೆ. ಹಾಂ ಹಾಂ ಓಕೆ ಓಕೆ. ಜೊತೆಗೆ ಕಾನೂನು ಪ್ರಕೋಷ್ಠದ ಕೂಡ ಸಂಚಾಲಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೀರಿ ಸರ್.
ಮಾಡಿ
ಈಗ ಅಲ್ಲಿ ಏನೆಲ್ಲ ಅರಿವು ಮೂಡ ಮೂಡಿಸಲಾಗ್ತದೆ
ನೋಡಿ, ಈಗ ಕಾನೂನು ವಿಷಯದಲ್ಲಿ ಎಲ್ಲರೂ ಪಂಡಿತರು ಇರೋದಿಲ್ಲ.
ಹಾಂ
ಆಮೇಲೆ ಕಾನೂನು ವಿಚಾರದಲ್ಲಿ ಮಾಹಿತಿ ಕೊರತೆ ಇರುತ್ತೆ.
ಓಕೆ.
ಅಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋಗೋದು ಕೇಳೋದ್ರ ಬದಲಾಗಿ ನಾವೇ ಒಂದು ಸ್ವಲ್ಪ ಅವರಿಗೆ ಅರ್ಥ ಆಗೋ ರೀತಿಯಲ್ಲಿ ಕಾನೂನು ಅರಿವನ್ನು ಮೂಡಿಸಿದ್ವಿ.
ಹ್ಮ್ ಹ್ಮ್ ಓಕೆ.
ಮೂಡಲಿಕ್ಕೆ ನನಗೂ ಸಹಾಯ ಆಯಿತು. ನಾನು ಅದೇ ವಿಭಾಗದಲ್ಲಿ ವಿದ್ಯಾಭ್ಯಾಸ ಮಾಡೋದ್ರಿಂದ ನಾನು ಹೇಳಲಿಕ್ಕೆ ನನಗೆ ಭಾಳ ಅನುಕೂಲಕರವಾಯಿತು.
ಭಾರತೀಯ ಜನತಾ ಪಾರ್ಟಿ ಒಂದು ಶಿಸ್ತಿನ ಪಕ್ಷ. ತಾವು ಯುವಕರಾಗಿದ್ದಾಗ ತಮಗೆ ತುಂಬ ಖುಷಿಯ ವಿಚಾರ ಅಂತಂದ್ರೆ ತಮ್ಮನ್ನು ಕರೆದು ಬೆಳೆಸಿದೆ, ಕರೆದು ಒಂದು ಸೀಟ್ ಕೊಟ್ಟಿದೆ ಅಂತ. ಪಕ್ಷ ಸಿದ್ಧಾಂತನೂ ಕೂಡ ಅದೇ. ಇವತ್ತು ತಳಮಟ್ಟದ ಕಾರ್ಯಕರ್ತರಿಗೂ ಕೂಡ ಯಾರು ಏನು ಯಾವ ರೀತಿ ಕೆಲಸ ಮಾಡ್ತಾರೆ ಅದೇ ರೀತಿ ಅವಕಾಶಗಳನ್ನು ಒದಗಿಸಿ ಕೊಡ್ತಾರೆ ಸರ್.
ನಿಜನೇ. ಯಾಕಂದರೆ
ಇದಕ್ಕೆ ಪೂರಕ ಎಂಬಂತೆ ಸಾಕಷ್ಟು ಲೀಡರ್ಗಳು ಇವತ್ತು ತಳಮಟ್ಟದಲ್ಲಿದ್ದರೂ ಕೂಡ ಅವರು ಬೆಳಗಾವಿ ಭಾಗದಲ್ಲಿ ಈರಣ್ಣ ಕಡಾಡಿ ಅವರಿಗೆ ಕರೆದು ಸೆಂಟ್ರಲಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡ್ತಾರೆ.
ಹೌದು
ಹೇಮಲತಾ ಮೇಡಮ್ ಅವರಿಗೆ, ಅವ್ರಿಗೆ ಗೊತ್ತಿಲ್ಲ, ಸಡನ್ ಆಗಿ ಫೋನ್ ಕಾಲ್ ಬರ್ತದೆ, ನೀವು ಡೈರೆಕ್ಟ್ ಆಗಿ ಡೆಲ್ಲಿಗೆ ಬರ್ಬೇಕಂತೇಳಿ. ಅದಕ್ಕೆ ಏನಂತೀರಿ ಸರ್ ತಾವು?
ನೋಡಿ, ನೀವು ಹೇಳ್ದಂಗೆ ಬಿ ಜೆ ಪಿನದು ಭಾಳ ಒಂದು ಶಿಸ್ತು ಶಿಸ್ತುಬದ್ಧವಾದ ಒಂದು ಭಾಳ ಹೆಚ್ಚು ಮತದಾರರನ್ನು ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ಇಡೀ ದೇಶದಲ್ಲಿ ವಿಶ್ವದಲ್ಲೇ ಪಕ್ಷ ಅಂದರೆ ಬಿ ಜೆ ಪಿ.
ಹ್ಞೂ ಓಕೆ.
ಆ ಒಂದು ಪಕ್ಷ ಶಿಸ್ತು ಏನು ಹೇಳ್ಕೊಟ್ಟಿದೆ ಅದನ್ನು ಆಟೋಮೆಟಿಕ್ಕಾಗಿ ಆ ಪಕ್ಷಕ್ಕೆ ಬಂದವರು ಅದನ್ನು ಮೈಗೂಡಿಸ್ಕೊಂಡ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅವರು ಬೇರೆ ಕಡೆ ಹೋದ್ರೂ ಬೇರೆ ಕಡೆ ಓಡ್ಲಿಕ್ಕೆ ಬಿಡೋದಿಲ್ಲ ಅಂಥ ಒಂದು ಮನಸ್ಥಿತಿ ನಮ್ಮ ಪಾರ್ಟಿಯಲ್ಲಿ ಇರೋದ್ರಿಂದ ಒಬ್ಬರು ನೋಡಿ ಒಬ್ಬರು ನೋಡಿ ಒಬ್ಬರು ನೋಡಿ ಅದು ಅದನ್ನ ಹಂಗೆ ಶಿಸ್ತನ್ನ ಬೆಳೆಸ್ಕೊಂಡಿರೋದ್ರಿಂದ ಇದು ಒಂದು ಭಾಳ ದೊಡ್ಡ ಪಕ್ಷವಾಗಿ, ದೊಡ್ಡ ಒಂದು ಶಿಸ್ತು ಪಕ್ಷ ಇರೋದ್ರಿಂದ ಇದನ್ನು ಇಲ್ಲಿ ಮಾಡ್ಕೊಳ್ಳಿಕ್ಕೆ ಆಗೋದಕ್ಕೆ ಭಾಳ ಅನುಕೂಲ ಇದೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತು ಮಾಡೋದು ಏಕೈಕ ಪಕ್ಷ ಅಂದರೆ ಅದು ಬಿ ಜೆ ಪಿ ಮಾತ್ರ ಇರ್ತದೆ.
ಹಾಂ ಓಕೆ.
ತಾತ ಮುತ್ತಾತನ ಕಾಲದ ರಾಜಕಾರಣ ಇಲ್ಲ ಇಲ್ಲಿ, ಯಾವ ತಾತ ಮುತ್ತ ರಾಜಕಾರಣ ಇರೋದು ಇಲ್ಲ. ಹಾಗಾಗಿ ಅಂಥ ಒಂದು ಒಳ್ಳೆಯ ಒಂದು ಅಭ್ಯರ್ಥಿಯನ್ನು ಗುರುತು ಮಾಡೋದು ಪಕ್ಷ ಇದೆ ಅದು ಬಿ ಜೆ ಪಿ.
ಹ್ಮ್ ತುಂಬ ಸಂತೋಷ.
ಇದು ಸುಮಾರು ಸಂದರ್ಭದಲ್ಲಿ ಇದು ಸಾಬೀತಾಗಿದೆ.
ಓಕೆ. ಈ ಒಂದು ಟೈಮಲ್ಲಿ ತಮ್ಮ ಗುರುಗಳಾದಂತಹ ಕೃಷ್ಣಾರೆಡ್ಡಿ ಸಾಹೇಬ್ರನ್ನ ಯಾವ ರೀತಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಪ್ರತಿಯೊಂದು ದಿನ ನಮ್ಮ ತಂದೆ ತಾಯಿನ ಜ್ಞಾಪಿಸ್ಕೊಳ್ಳೋದಿಲ್ವ, ಫಸ್ಟ್ ನಾನು ಇದ್ದಿದ್ದ ತಕ್ಷಣ ತಿಳಿದುಕೊಳ್ಳೋದು ನಮ್ಮ ಕೃಷ್ಣಾರೆಡ್ಡಿ ಅವರು.
ಓಕೆ ಓಕೆ
ಯಾಕೆಂದರೆ ನಮ್ಮ ಪರಿಸ್ಥಿತಿ ಒಂದು ಆರ್ಥಿಕವಾಗಿ ಭಾಳ ಕೆಳಮಟ್ಟದಲ್ಲಿದ್ದಾಗ ಆರ್ಥಿಕವಾಗಿ ರಾಜಕೀಯವಾಗಿ ನನ್ನ ಮೇಲ್ ತಂದವರು ಅವರೇ.
ಹಾಂ ಓಕೆ.
ಹಾಗಾಗಿ ನನ್ನ ತಂದೆ ತಂದೆಗೆ ಏನು ಸ್ಥಾನ ಕೊಟ್ಟಿದ್ದೀವಿ ಅದ್ರಿಗೆ ಎರಡು ಸ್ಥಾನ ನಮ್ಮ ಕೃಷ್ಣಾರೆಡ್ಡಿ ಕೊಟ್ಟಿದ್ದೀವಿ.
ಹಾಂ.
ಇವತ್ತಿಗೂ ನನ್ನ ಏನಾರ ಕಟ್ಟಿ ಹಾಕ್ಬೇಕಂತ ಒಂದು ಶಕ್ತಿ ಇದೆ, ಅದು ನಮ್ಮ ಗುರುಗಳಾದ ಕೃಷ್ಣಾರೆಡ್ಡಿ ಮಾತ್ರ ಇದೆ.
ಈಗ ಮನೆಯ ಯಜಮಾನರು ವಿಶೇಷವಾಗಿ ಪ್ರಮುಖರು, ಒಂದು ಆಧಾರ ಸ್ತಂಭ. ಈ ವಿಚಾರದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಸರ್ ಅವರನ್ನ ಈ ಒಂದು ಟೈಮಲ್ಲಿ ಯಾವ ರೀತಿ ನೆನಪು ಮಾಡ್ಕೊಂತೀರಿ? ಯಾಕಂದ್ರೆ ಬದಲಾವಣೆಯತ್ತ ಭಾರತ ಸಾಗ್ತಾ ಇದೆ ಸರ್. ಹೊಸ ಹೊಸ ಒಂದು I I T colleges, ಆಮೇಲೆ ಎಲ್ಲಿ ನೋಡಿದ್ರು ಕೂಡ ಏರ್ಪೋರ್ಟ್ಗಳು, ರಸ್ತೆಗಳು, ಆಮೇಲೆ ವಂದೇ ಭಾರತ ಟ್ರೈನ್ಗಳು ಸರ್, ಆಮೇಲೆ ಮ ಒಂದು ತಳಮಟ್ಟದ ಕಾರ್ಯಕರ್ತರಿಗೂ ಕೂಡ ಒಂದು ತಗೊಂಡು ಅವರು ಮಾತಾಡ್ತಾರೆ ಸರ್. ಇದೆಲ್ಲ ತಮಗೆ ಎಷ್ಟು ಒಂದು ಖುಷಿ ತರುವಂತ ವಿಚಾರ
ನೋಡಿ, ಅಂಥ ಒಂದು ಪ್ರಧಾನಿ ನಮ್ಮ ದೇಶಕ್ಕೆ ಬರಲಿ ಅನ್ನೋದು ಸುಮಾರು ಸಾಧು ಸಂತರು ಇರ್ಬೋದು, ಜ ಸಾಮಾನ್ಯ ಜನರಿರ್ಬೋದು, ಎಲ್ಲ ಒಂದು ಒಂದು ಆಶಯ ಪ್ರತಿಫಲವಾಗಿ ಅವರು ನಮಗೆ ದೇಶಕ್ಕೆ ಸಿಕ್ಕಿರೋದು ಪುಣ್ಯವಾಗಿ ನಾನು ಭಾವಿಸ್ತೀನಿ.
ಹಾ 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 ಓಕೆ.
ಯಾಕಂತ ಹೇಳಿದ್ರೆ ಈ ದೇಶನ ಮುನ್ನಡೆಸೋ ಜವಾಬ್ದಾರಿ ಭಾಳ ಉತ್ತಮವಾಗಿ ತಗೊಂಡು ಹೋಗ್ತಿದ್ದಾರೆ.
ಹೌದು.
ಆಮೇಲೆ ಮೊದಲಿಗೆ ಅವ್ರದ್ದು ಅಜೆಂಡಾ ಒಂದೇ, ಈ ದೇಶದಲ್ಲಿ ಭ್ರಷ್ಟಾಚಾರ ಇರಬಾರ್ದು, ಕುಟುಂಬ ರಾಜಕಾರಣಕ್ಕೆ ಅಂತ್ಯ ಆಡಬೇಕು ಅನ್ನೋದು ಅವ್ರದ್ದು ಮೊದಲನೇ ಗುರಿ.
ಹ್ಮ್ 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 ಹಾ ಹಾ
ಅದೇ ಅವ್ರು ಹೇಳೋದವರು, ಈ ದೇಶ ವಿಶ್ವಗುರು ಆಗಬೇಕು ಅನ್ನೋದು, ಆತ್ಮನಿರ್ಭರ ಅನ್ನೋದು, ಇದೆರಡೂ ಸಿದ್ಧಾಂತ ಅವ್ರದ್ದು ಭಾಳ ಒಳ್ಳೆಯ ಒಂದು ಗಟ್ಟಿ ನಿರ್ಧಾರ ಆಗಿದ್ದರಿಂದ ನಾವು ಹೆಚ್ಚಿಗೆ ಅವ್ರನ್ನ ಆ ಪ್ರಧಾನಿ ಅವ್ರ ಕಡೆ ನಾವು ಗಮನ ಹರಿಸ್ತೀವಿ.
ಹ್ಮ್ ಹ್ಮ್ ನಿಜ ನಿಜ. ಹ್ಮ್ ಓಕೆ ಓಕೆ. ಹ್ಮ್ ತುಂಬಾ ಸಂತೋಷ ಸರ್. ಕೊನೆಯದಾಗಿ ತಮ್ಮ ಕ್ಷೇತ್ರದ ಜನರಿಗೆ ಏನೊಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ? ಎರಡು ಅವಧಿಗೆ ತಮ್ಮನ್ನ ಆರಿಸಿದ್ದಾರೆ, ಹರಿಸಿದ್ದಾರೆ, ತಮಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಅದರ ಮುಖೇನ ತಾವು ಕೂಡ ಸಾಕಷ್ಟು ಈಗ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಅಲ್ಲಿ ಮಾಡಿದಿರಿ. ಅದನ್ನು ಕೂಡ ಎಲ್ಲ ಅವರು ಒಂದು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಜೊತೆಗೆ ಅವರಿಗೊಂದು ಸಂದೇಶವನ್ನು ಹೇಳಬೇಕು. ಏನ್ ಹೇಳ್ತೀರಿ ಸರ್?
ನಾನು ಮೊದಲಿಗೆ ನನ್ನ ವಾರ್ಡ್ನಾಗಲಿ, ನಮ್ಮ ಗ್ರಾಮದ ಮತದಾರರಿಗಾಗಲಿ, ಸಾಮಾನ್ಯ ಜನಗಳಿಗೆ ಹೇಳೋದಿಷ್ಟೇ, ಕಾನೂನು ವಿರುದ್ಧವಾಗಿ ಯಾರು ನಡ್ಕೋಬೇಡಿ, ಕಾನೂನಿಗೆ ಗೌರವ ಕೊಡಿ.
ಹಾ ಹ್ಮ್ ಹ್ಮ್
ನಿಮ್ಮ ಕೆಲಸ ಇವತ್ತಿನ ನಾಳೆ ಆಗುತ್ತೆ.
ಹ್ಮ್
ಹಂಗನ್ಬಿಟ್ಟು ನೀವು ಯಾವುದೇ ಕಾನೂನು ಕ್ರಮನ ಕೈಗೆತ್ಕೋಬೇಡಿ.
ಓಕೆ.
ನಾನು ಮೊದಲನೇಯಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕಷ್ಟ ಸ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡೋದಕ್ಕೆ ನಾವೆಲ್ಲ ಬಾಂಬೆಲಿಲ್ಲ, ಇಲ್ಲ ನಾವು ಬೆಂಗಳೂರಲ್ಲಿಲ್ಲ, ನಿಮ್ಮ ಮಧ್ಯೆ ನಿಮ್ಮ ಹಳ್ಳಿ ಜೊತೆಯಲ್ಲೇ ಇದ್ದೀವಿ.
ಹಾಂ ಓಕೆ.
ಇಲ್ಲ ಎಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ ವಾಸ ಮಾಡ್ತಾ ಇಲ್ಲ, ನಿಮ್ಮ ಜೊತೆಯಲ್ಲೇ ಇದ್ದೀವಿ.
ಹಾಂ
ನಿಮ್ಗೆ ಏನು ಬೇಕು ಸಹಕಾರ ನಾನು ಮಾಡ್ತೀನಿ. ಕಾನೂನು ದೃಷ್ಟಿಯಲ್ಲಿ ಎಲ್ಲರೂ ಸಮಾನವಾಗಿ ಸಮಬಾಳ್ವೆಯಿಂದ ಬಾಳ್ರಿ ಅಂತ ನನ್ನೊಂದು ಆಸೆ.
ತುಂಬ ಸಂತೋಷ ಸರ್.
ವೇಣುಗೋಪಾಲ್ ಸರ್ ಅಂತಂದ್ರೆ ಒಂಥರ ಡೌನ್ ಟು ಅರ್ತ್ ಪರ್ಸನ್. ಇವತ್ತು ನಾವು ಬೆಳಗ್ಗೆ ಬಂದ್ವಿ, ಅಲ್ಲಿ ಅಂತಂದ್ರೆ ಎಲ್ಲಿ ಅಲ್ಲಿ ಇಲ್ಲಿ ಅಂತಲ್ಲ, ಒಟ್ಟು ಜನರ ಮಧ್ಯ. ಆ ಇದೆಲ್ಲ ಸರ್ ಹೆಂಗೆ ಬಂದಿದ್ದಂತ ತಮ್ಗೆ? ಇವತ್ತು ಮೇಡಮ್ ಅವರು ಕೂಡ ಹಾಲಿ ಮೆಂಬರ್ ಆಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಆ ಅಂದ್ರೆ ಯಾವ ರೀತಿ ಈಗ ಇಬ್ರು ಸೇರಿ ಈಗ ಸಮಾಜಮುಖಿ ಸಮಾಜ ಒಂದು ಸೇವಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೀರಿ. ಈಗ ಅವರು ಕೂಡ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ಒಂದು ಸಾಥ್ ಕೊಡ್ತಿದ್ದಾರೆ ಸರ್?
ನೋಡಿ, ನಾನು ಆಗಲೇ ಹೇಳ್ದಂಗೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗೆ ಸಾಮಾನ್ಯ ಕಾರ್ಯಕರ್ತನ ಮನೋಭಾವ ಒಬ್ಬ ಇನ್ನೊಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನಾನು ಕೆಳಗೆ ಇಳಿದು ಅವರ ಜೊತೆ ಕುಳಿತುಕೊಂಡು ಅಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ ಅಲ್ಲೇ ಹೋಗಿ ಬಗೆಹರಿಸೋದ್ರಿಗೆ ನಾನು ಎಲ್ಲಿದ್ದೀಯೋ ಇದ್ದೀನೋ ಅಲ್ಲಿ ಜಾಗ ನಾನು ಕರೆಸ್ಕೊಂಡು ನನ್ನ ಜಯಮಾನ ನನ್ನ ನಂದು ಎಲ್ಲಿ ಸಮಸ್ಯೆ ಇದೆ ಅಲ್ಲೇ ನಿರ್ದೇಶನಕ್ಕೆ ಅಲ್ಲೇ ಹೋಗ್ತೀನಿ, ಅಲ್ಲೇ ಸಮಸ್ಯೆನ ಬಗೆಹರಿಸಿ ಬರ್ತೀನಿ.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹ್ಮ್ ಓಕೆ
ನಮ್ಮ ಧರ್ಮಪತ್ನಿಯವರು ಸಹ ನಮ್ಮ ಜೊತೆಲಿ ನಮಗೆ ಈ ಒಂದು ಕೆಲಸ ಮಾಡಲಿಕ್ಕೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಮೊದಲಿಗೆ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ.
ಹಾಂ
ಯಾಕೆಂದರೆ ಇಂಥ ಒಂದು ಕುಟುಂಬ ನಿರ್ವಹಣೆ ಇದ್ದಾಗ ನನಗೆ ಈ ಸಮ ಸೇವೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಹಾಂ <laughs>
ಹಾಗೆ ನಾನು ಮೊದಲೇ ಅವ್ರಿಗೆ ಧನ್ಯವಾದ ಹೇಳ್ತೀನಿ.
ಹ್ಮ್
ಜೊತೆಲಿ ನಾನು ನನ್ನ ಅನುಪಸ್ಥಿತಿಯಲ್ಲಿ ಅವರು ಸಹ ಈ ಜನರ ಸಮಸ್ಯೆಯನ್ನು ಬಗೆಹರಿಸ್ತಾರೆ.
ಓಕೆ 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 ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಂದು ರಾಜಕಾರಣದ ಸೇವೆಯಲ್ಲಿ ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಿರ್ತೀರಿ. ತಾವೀಗ ಶ್ರೀ ಸಫಲಮ್ಮ ದೇವಸ್ಥಾನ ಕಮಿಟಿಯ ಒಂದು ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀರಿ. ಊರಲ್ಲಿ ಒಂದು ಜಾತ್ರೆ ನಡೀತದೆ, ಮಕ್ಕಳೇನಾದ್ರು ಒಂದು ಜನಪದ ಕ್ರೀಡೆಗಳನ್ನು ಆಯೋಜನೆ ಮಾಡ್ತಾರೆ, ಅದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಾ ಅಣ್ಣರು ಒಂದು ಏನಾದರೂ ಬಹುಮಾನದ ಸ್ಪಾನ್ಸರ್ಶಿಪ್ ಆಗಬೇಕು. ಜೊತೆಗೆ ಕಾರ್ಯಕ್ರಮಗಳಲ್ಲಿ ಕೂಡ ತಮ್ಮನ್ನು ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ, ಅವ್ರಿಗೆ ಯಾವ ರೀತಿ ಸಹಾಯ ಮಾಡ್ತಾ ಬಂದಿದ್ದೀರಿ?
ನೋಡಿ, ಈಗ ನಮ್ಮ ಗ್ರಾಮದಲ್ಲಿ ದೇವಸ್ಥಾನದ ಟ್ರಸ್ಟ್ ಮಾಡಿದ್ದಾರೆ.
ಹಾಂ ಓಕೆ
ಟ್ರಸ್ಟ್ನಲ್ಲಿ ಹಲವಾರು ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಫಲಮ್ಮ ದೇವನ ಗುಡಿಯನ್ನು ಈ ಬಾರಿ ಕಟ್ಟಿದ್ದೀವಿ.
ಹ್ಮ್
ಈ ಬಾರಿ ಕಟ್ಟಿ ಅಲ್ಲೊಂದು ದೊಡ್ಡ ಜಾತ್ರೆ ಮಾಡಿ ಪೂಜೆನ ಮಾಡಿದ್ದೀವಿ.
ಓಕೆ
ಆ ಒಂದು ದೇವಸ್ಥಾನ ನಿರ್ವಹಣೆ ಕೆಲಸ ನಾನು ನೋಡ್ತೀನಿ. ನಮ್ಮ ಸ ನನ್ನ ನಾನು ಮತ್ತು ನನ್ನ ಸಂಗಡಿಗರು ಸೇರಿ ಮಾಡ್ತಾಯಿದ್ದೀವಿ.
ಓಕೆ ಓಕೆ
ಜಾತ್ರೆ ಸಮಯ ಸಂದರ್ಭದಲ್ಲಿ ಮನರಂಜನೆಗೋಸ್ಕರ ಅವ್ರಿಗೆ ಏನು ಕೇಳ್ತಾರೋ ಒಂದು ಕಮಿಟಿ ಇದೆ, ದೇವಸ್ಥಾನದ ಕಮಿಟಿ.
ಹ್ಮ್ ಓಕೆ ಹ್ಮ್
ಆ ಕಮಿಟಿಲಿ ಏನು ತೀರ್ಮಾನ ಆಗುತ್ತೆ ಅಂದರೆ ಜನರಿಗೆ ಏನು ಕೊಟ್ಟರೆ ಸಂತೋಷ ಆಗುತ್ತೆ, ಏನು ಕೊಟ್ಟರೆ ಅವ್ರಿಗೆ ಸಮಾಧಾನ ಆಗುತ್ತೆ ಅನ್ನೋ ದೃಷ್ಟಿ ನೋಡಿಕೊಂಡು ಅದ್ರ ಏನು ಕೇಳ್ತಾರೋ ಅದಕ್ಕೆಲ್ಲ ನಾವು ಉತ್ತರ ಕೊಡ್ತೀವಿ. ಅದಕ್ಕೇನು ಕೇಳ್ತಾರೋ ಅದಕ್ಕೆಲ್ಲ ತುಂಬ ಸಹಕಾರ ಮಾಡ್ತೀವಿ. ಆ ಜೊತೆಯಲ್ಲಿ ಕ್ರೀಡೆಗೆ ಏನು ಬೇಕೋ ವ್ಯವಸ್ಥೆ ಯುವಕರಿಗೆ ಮೊದಲನೇಯಾಗಿ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಅವ್ರಿಗೆ ಏನು ಸವಲತ್ತು ಸವಲತ್ತು ಬೇಕನ್ನೋದು ಮೊದಲನೇ ಆದ್ಯತೆ ಕೊಡ್ತೀನಿ.
ತುಂಬ ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಒಬ್ಬ ಕ್ರೀಡಾಪಟು ಆಗಿದ್ದರಿಂದ ಆ ಕ್ರೀಡಾಪಟುಗೆ ನಾನು ಮೊದಲನೇ ಆದ್ಯತೆ ಕೊಡ್ತೀನಿ.
ಹ್ಮ್ ಓಕೆ, ಅದ್ರ ಬಗ್ಗೆನೇ ಹೇಳಿ ಸರ್. ತಾವು ನ್ಯಾಷನಲ್ ಖೋ ಖೋ ಪ್ಲೇಯರ್, <laughs> ಎಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ದೀರಲ್ಲ, ಹೆಂಗಿತ್ತು ಸರ್ ಅನುಭವ?
ನಾವು ಕ್ರೀಡೆ ಅಂತ ಬಂದಾಗ ನಾನು ಖೋ ಖೋ ಆಟದಲ್ಲಿ ಒಳ್ಳೆ ಸ್ಟೇಟ್ ಲೆವೆಲ್ವರೆಗೂ ಭಾಗವಹಿಸಿ ಒಳ್ಳೆಯ ಒಂದು ಪ್ರತಿಭೆಯನ್ನು ತೋರಿಸಿದ್ದೀನಿ.
ಹಾ. ಹಾ. ಓಕೆ
ಯೂನಿವರ್ಸಿಟಿ ಸಹ ಸಹ ಆಡಿದ್ದೀನಿ.
ಹಾ.
ಹಲವಾರು ಕ್ಯಾಂಪ್ಗಳಲ್ಲಿ ನಾನು ಭಾಗವಹಿಸಿದ್ದೀನಿ.
ಓಕೆ
ಆ ಜೊತೆಯಲ್ಲಿ ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿದೆ ಕ್ಲಬ್ಬಲ್ಲಿ ಕೆಲ ಆಟ ಆಡೋಕ್ಕೆ ಅವಕಾಶ ಮಾಡಿ ಮಾಡಿದ್ದೀನಿ. ಆಟ ಆಡೋದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಓಕೆ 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 ತುಂಬಾ ಸಂತೋಷ ಸರ್.
ಅದರ ಅನುಭವವೂ ನನಗಿದೆ.
ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಇಷ್ಟೊತ್ತು ತಾವು ನೋಡಿದಿರಲ್ಲ ವೀಕ್ಷಕರೇ, ಚಂದಾಪುರ ಪುರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ವೇಣುಗೋಪಾಲ್ .ಎನ್ ಸರ್ ಇವರ ಮಾತುಗಳನ್ನು. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.